ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬೀದರ್ ಜಿಲ್ಲೆಯ ಚಿಟಗುಪ್ಪ ತಾಲೂಕಿನ ಬೆಂಬಳಖೇಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ವಿಠಲ್ಪುರ ಗ್ರಾಮದ ಮುಖ್ಯ ರಸ್ತೆಯ ಪಕ್ಕದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಕಳೆದ 15 ದಿನಗಳ ಹಿಂದೆ ಚರಂಡಿಯನ್ನ ನಿರ್ಮಾಣ ಮಾಡಲಾಗಿತ್ತು. ಆದರೆ ಈ ಚರಂಡಿ ಯಾವುದೇ ರಭಸವಾಗಿ ನೀರು ಹೋಗುವ ದಾರಿಯಲ್ಲಿ ಕೂಡ ನಿರ್ಮಿಸಿಲ್ಲ. ಕೇವಲ ರಸ್ತೆಯ ಮೇಲಿನ ಮಳೆಯ ನೀರು ರಸ್ತೆಯಲ್ಲಿ ನಿಲ್ಲದೆ ಮುಂದೆ ಸಾಗುವುದಕ್ಕೆ ಮಾತ್ರ ಮಾಡಲಾಗಿತ್ತು. ಆದರೆ ಈ ಚರಂಡಿಯು ಕೇವಲ 15 ದಿನಗಳಲ್ಲಿ ಸಂಪೂರ್ಣವಾಗಿ ಕುಸಿದು ಬಿದ್ದಿದ್ದು, ಇಲ್ಲಿಯ ಸ್ಥಳೀಯರು ಹೇಳುವ ಪ್ರಕಾರ ಈ ಚರಂಡಿ ನಿರ್ಮಾಣ ಮಾಡುವ ಗುತ್ತಿಗೆದಾರರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷ ಮತ್ತು ಸದಸ್ಯರೊಂದಿಗೆ ಶಾಮೀಲಾಗಿ ಚರಂಡಿ ನಿರ್ಮಾಣ ಮಾಡುವಾಗ ಸರಿಯಾದ ಸಿಮೆಂಟ್ ಉಸುಕು ಬಳಸದೆ ಕೇವಲ ಕಲ್ಲಿನ ಡಸ್ಟ್ನಲ್ಲಿ ಅತ್ಯಂತ ಕಳಪೆ ಮಟ್ಟದ ಸಿಮೆಂಟ್ ಹಾಕಿ ಯಾವುದೇ ಕಬ್ಬಿಣವನ್ನ ಕೂಡ ಬಳಸದೆ ಚರಂಡಿಯನ್ನ ನಿರ್ಮಾಣ ಮಾಡಿದ್ದಾರೆ ಸರ್, ಅದು ಹೇಗೆ ನಿಲ್ಲುತ್ತದೆ ಎಂದು ಸ್ಥಳೀಯರು ತಮ್ಮ ಅಳಲನ್ನ ತೋಡಿಕೊಂಡು ಅಧಿಕಾರಿಗಳೆಡೆಗೆ ತಾವೇ ಆಯ್ಕೆ ಮಾಡಿದ ಸದಸ್ಯರು ನಾವು ತಪ್ಪಾದ ವ್ಯಕ್ತಿಗಳಿಗೆ ಪಂಚಾಯಿತಿಗೆ ಆಯ್ಕೆ ಮಾಡಿ ಪಶ್ಚಾತ್ತಾಪ ಪಡುವಂತಾಗಿದೆ ಎಂದು ತಿಳಿಸಿದರು. ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಎಸ್ಟಿ ಮೋರ್ಚಾದ ಅಧ್ಯಕ್ಷರಾದ ಸುರೇಶ್ ಗೀರಿ ಮಾತನಾಡಿ, ಬೆಂಬಳಖೇಡ ಗ್ರಾಮ ಪಂಚಾಯಿತಿ ಭ್ರಷ್ಟಾಚಾರದ ಅತಿರೇಕಕ್ಕೆ ಸಾಕ್ಷಿಯಾದ ತಮ್ಮ ವ್ಯಾಪ್ತಿಯಲ್ಲಿ ಬರುವ ವಿಠಲ್ಪುರ ಗ್ರಾಮದ ಮುಖ್ಯ ರಸ್ತೆಯ ಬದಿಯಲ್ಲಿ ನಿರ್ಮಿಸಲಾದ ಚರಂಡಿಯ ಕಾಮಗಾರಿಯಾಗಿದೆ ಎಂದು ಬೆಂಬಳಖೇಡ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದರು. ಈಗಲಾದರೂ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಹಾಗೂ ಜಿಲ್ಲಾಡಳಿತ ಇತ್ತ ಗಮನ ಹರಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನ ಕೈಗೊಂಡು ಬಡವರು ಶ್ರಮವಹಿಸಿ ತೆರಿಗೆ ರೂಪದಲ್ಲಿ ನೀಡಿರುವ ಹಣವನ್ನ ಪೋಲಾಗುವುದನ್ನ ನಿಲ್ಲಿಸುವರೋ ಅಥವಾ ಇಲ್ಲವೋ ಎಂಬುದನ್ನ ಕಾದು ನೋಡಬೇಕಾಗಿದೆ. Viva news Kannada.
ಗ್ರಾಮದಲ್ಲಿ ಗ್ರಾಮ ಪಂಚಾಯತು ಏನಪ್ಪ ನಾಲಿ ಕೆಲಸ ಮಾಡಿದಾರೆ. ಅದು 15-20 ದಿವಸ ಆಯಿತು. ಅದು ಪೂರ್ತಿ ಒಡೆದು ಏನಪ್ಪ ಅಂದ್ರೆ ಯಾರಿಗೆ ಹೋಯ್ತಾ ಬರ್ತಾ ಇಲ್ಲ ಅಂದ್ರೆ ಪೂರಾ ಕಾಲುವೆ ಎಲ್ಲ ಒಡೆದು ಹೋಗ್ಯದ. ಅದೆಲ್ಲ ಡೂಪ್ಲಿಕೇಟ್ ಕೆಲಸ ಮಾಡ್ತಾಯಿದ್ದಾರೆ, ಮಾಲ್ ಮಟ್ರಿಯಲ್ ಏನು ಕರೆಕ್ಟ್ ಹಾಕ್ತಾಯಿಲ್ಲ. ಅದು ಆ ಕೆಲಸ ಹಂಗೆ ಮಾಡಿದ್ರೆ ಹೆಂಗೆ ಅದು ಬಜೆಟ್ ಏನಪ್ಪ ಅಂದ್ರೆ ಎತ್ಕೊಂಡು ಅವರು ಇದು ಮಾಡಿಕೊಂಡು ಬೇರೆ ಕೆಲ್ಸಕ್ಕೆ ಹಾಕೋತಾರೆ, ಏನು ಹಾಕೋತಾರ ತಿಳಿತಾ ಇಲ್ಲ ನಮಗೆ. ಅದು ಕೆಲಸ ಕರೆಕ್ಟ್ ಆಗಿಲ್ಲ. ಅದು ಏನು ಅಂತಂದ್ರೆ ಕೆಲಸ ಇದು ಕರೆಕ್ಟಾಗಿ ಮಾಡಬೇಕು ಅದು. ಹಂಗಾಗಿ ಏನಪ್ಪ ಅಂದ್ರೆ ಅವ್ರಿಗೆ ಇದು ಮಾಡ್ತೀನಿ ನೀವು PDO ಅವರಿಗೆ.